ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Vijay Reddy, small tips videos. So ಇವತ್ತು ನಮ್ಮ ಫಾರಮಲ್ಲಿ 20 ದಿನದ ಕೋಳಿ ಮರಿಗಳಿವು ನೋಡಿ, ತುಂಬ ಚುರುಕಾಗಿದ್ದಾವೆ. ಸೊ ಇದೇ ರೀತಿ ಚುರುಕಾಗಿರಬೇಕು, ಆಗ ರಿಸಲ್ಟು ಚೆನ್ನಾಗಿ ಬರ್ತವೆ. ಸೊ ಇವತ್ತಿಗೆ ವೆಯ್ಟು ಸಹ ಹಾಕಿದ್ವಿ. ವೆಯ್ಟು 95 ಗ್ರಾಮ್ ಬರ್ತಾಯಿದೆ. ಸೊ 1 kg ಬರಬೇಕಾಗಿತ್ತು. ಸೊ ಪರವಾಗಿಲ್ಲ, ಆದರೂ ಚೆನ್ನಾಗಿದೆ ರಿಸಲ್ಟು. ಕೋಳಿ ಮರಿಗಳು ಸಹ ತುಂಬ ಚುರುಕಾಗಿದ್ದಾವೆ. ಅದೇ ರೀತಿ ಇವತ್ತುವರೆಗೂ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಸೊ ಇವತ್ತು ಲೈಟಾಗಿ ಲೂಸ್ ಮೋಷನ್ ಸ್ಟಾರ್ಟ್ ಆಗಿದೆ. ಸೊ ಅದಕ್ಕಾಗಿ ನಾವು ಅಂಗಡಿಗಳಲ್ಲಿ ಕರ್ಕೈ ಪೌಡರ್ ತಗೊಬಂದು ಮೂಟೆಯಲ್ಲಿ ಇಷ್ಟು ಗ್ರಾಮ್ ಅಂತ 3 ಮೂಟೆಗೆ ಮಿಕ್ಸ್ ಮಾಡಿ ಹಾಕ್ತಾಯಿದ್ವಿ. ಸೊ ಈಗ ನಾವು ಮನೆ ಮದ್ದು ಯೂಸ್ ಮಾಡೋಣ. ಸೊ ಮನೆ ಮದ್ದು ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ಸೊ ಅದೇನಪ್ಪ ಅಂದರೆ ಕಾಂಚಾಕು ಅಂತೀವಿ ನಮ್ಮ ಸೈಡು, ಕೋಲಾರ ಸೈಡು. ಆ ಎಳೆನ ತಗೊಬಂದು 5 ಲೀಟರ್ ನೀರಿಗೆ ಜ್ಯೂಸ್ ಮಾಡ್ಕೋಬೋದು. ಅದೇ ರೀತಿ 250 ಲೀಟರ್ ನೀರಿಟ್ಕೊಂಡು ಆ ನೀರಲ್ಲಿ ಆ ಜ್ಯೂಸನ್ನ ಎತ್ಕೊಬಂದುಬಿಟ್ರೆ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ, ಚೆನ್ನಾಗಿ ವರ್ಕ್ ಆಗುತ್ತೆ. ನೀವು ಸಹ ಟ್ರೈ ಮಾಡ್ಬೋದು. ಸೊ ಅದೇ ರೀತಿ ನಮ್ಮ ಚಾನಲ್ನ ಎಲ್ಲರೂ ಸಹ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ವಿಡಿಯೋ ಎಲ್ಲ ಫುಲ್ ವಿಡಿಯೋ ನೋಡಿ, ನಿಮ್ಮ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ. Thank you for all.